ನಮಸ್ಕಾರ ಸ್ನೇಹಿತರೆ, ಇವತ್ತು Fevicril mouldit lippanart ಮಾಡ್ತಾಯಿದ್ದೀನಿ. ಇವೆರಡು ಕಾಂಪೊನೆಂಟ್ಸ್ನ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು. ಆವಾಗ ಈ ರೀತಿ ಒಂದು ಕ್ಲೇ ಥರದ್ದು ಸಿಗುತ್ತೆ. ಅದನ್ನು ನಾನು ಸ್ವಲ್ಪ ಈ ರೀತಿ ಒಂದು ಒಂದು ಕ್ಯಾನಲ್ಲಿ ಈ ರೀತಿ ಲಟ್ಟಿಸಿ ಫ್ಲ್ಯಾಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನನ್ನ ಹತ್ರ ಒಂದು ಮ್ಯಾಗ್ನೆಟ್ ಥರದ್ದಿತ್ತು, ಅಂದರೆ ಒಂದು ಇಯರಿಂಗ್ ತೊಗೊಂಡಿದ್ದೆ, ಅದಕ್ಕೆ ಮಿಕ್ಸ್ ಆಗಿ ಒಂದು ಫ್ರಿಜ್ ಮ್ಯಾಗ್ನೆಟ್ ಥರದ್ದು ಸಿಕ್ಕಿತ್ತು. ಅದರಲ್ಲಿ ಒಂದು ಫ್ರಿಡ್ಜ್ ಮ್ಯಾಗ್ನೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಫ್ಲ್ಯಾಟಾಗಿ ಮಾಡಿಬಿಟ್ಟು ಆ ಮ್ಯಾಗ್ನೆಟ್ಟಿಗೆ ಫಸ್ಟ್ ಅಂಟಿಸ್ಕೋತಾ ಇದ್ದೀನಿ, ಆ ಸ್ಕ್ವೇರ್ ಮ್ಯಾಗ್ನೆಟ್ಟಿಗೆ, ಅಂದರೆ ರೆಕ್ಟ್ಯಾಂಗಲಿಗೆ. ಇದ್ರ ಮೇಲೆ ಫಸ್ಟು ಒಂದು ಬಾರ್ಡರ್ ಥರ ಮಾಡ್ಕೊತೀನಿ. ಇದಕ್ಕೆ ಸ ಐಡಿಯಾ ಏನಂದರೆ ಫ್ಯಾಮಿಲಿ ಪೋರ್ಟ್ರೇಟ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಫ್ಯಾಮಿಲಿ ಫೋ ಫೋಟೋ ಥರ ಕಾಣಬೇಕು ಅನ್ನೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ಟಾರ್ಟಿಂಗು ಈ ಥರ ಮೂರು ಮುಖ ಥರ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಮೇಲ್ ಫೇಸ್ಗೆ ಕೂದಲು ಥರ ಮಾಡ್ತಾಯಿದ್ದೀನಿ. ಈ ಥರ ಉದ್ದುದ್ದದು ಶ ಉದ್ದುದ್ದಕ್ಕೆ ನಾದ್ಕೊಂಡಿರೋವಂಥದ್ದು ಇದನ್ನು ಏನು ಮೋಲ್ಡಿಟ್ ಏನಿದೆ ಅದನ್ನು ಈ ಥರ ಮಾ ಮೇಲ್ ಫೇಸ್ಗೆ ಫಸ್ಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಎರಡನೇದಕ್ಕೆ ಎರಡನೇದಕ್ಕೂ ಒಂದು ಮೇಲ್ ಫೇಸೇ ಮಾಡ್ತಾಯಿದ್ದೀನಿ. ಥರ್ಡ್ ಒನ್ನು ಒಂದು ಫೀಮೇಲ್ ಫೇಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಜಾಸ್ತಿ ಕೂದಲಿರೋ ಹಾಗೆ ಸ್ವಲ್ಪ ಉದ್ದಕ್ಕೆ ಕೂದಲು ಬರೋ ಹಾಗೆ ಮಾಡ್ತಾಯಿದ್ದೀನಿ.
ಸ್ವಲ್ಪ ಬೇಸಿಕ್ ಫೇಸ್ ಥರ ಕಾಣುವಂಗೆ ಮಾಡ್ತಾಯಿದ್ದೀನಿ. ಏನಂದರೆ ತಂದೆ ತಾಯಿ ಮಗು ಫೋಟೋ ಪೋರ್ಟ್ರೇಟ್ ಬರೋ ಹಾಗೆ ಮಾಡ್ತಾಯಿದ್ದೀನಿ. ಅಂದರೆ ಇಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಬೇಕು, ಬೆರಳಿಂದ ಹಚ್ಚಿ ಬಿದ್ದುಬಿಡುತ್ತೆ. ಸೊ ಫೈನಲಾಗಿ ಅಂದರೆ ಇದು ಫೈನಲ್ ಪ್ರಾಡಕ್ಟ್ ಅಲ್ಲ, ಬಟ್ ಈ ರೀತಿ ಕಾಣ್ತಾ ಇದೆ. ಪೇಂಟಿಂಗು ನೆಕ್ಸ್ಟ್ ಪಾರ್ಟಲ್ಲಿ ತೋರಿಸ್ತೀನಿ. ಇದರಲ್ಲೇ ಪೇಂಟಿಂಗ್ ತೋರಿಸಿದ್ರೆ ಅದು ತುಂಬ ಉದ್ದ ವೀಡಿಯೋ ಆಗುತ್ತೆ ಅಂತ ಪೇಂಟಿಂಗ್ನ ನೆಕ್ಸ್ಟ್ ಪಾರ್ಟಲ್ಲಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. Thank you so much for watching.